Biggboss Kannada season 12 ಅಧಿಕೃತವಾಗಿ ಯಾವಾಗ ಅಂತ ಇನ್ನೂ ಗೊತ್ತಿಲ್ಲ. ಆದರೆ ಸುದೀಪ್ ಅವರು ಸೆಪ್ಟೆಂಬರ್ 12ಕ್ಕೆ ಅಂತ ಒಂದು ಕಾರ್ಯಕ್ರಮದಲ್ಲಿ ಹೇಳ್ಕೊಂಡಿದ್ದಾರೆ. ಮೋಸ್ಟ್ಲಿ ಅದೇ ದಿವಸ ಲಾಂಚ್ ಆಗ್ಬೋದು. ಕಾರಣ ಏನಂದರೆ, ಸುದೀಪ್ ಅವರು ಹೇಳೋದು, ಟಿವಿಯ ಮಾಧ್ಯಮದವರು ಹೇಳೋದು ಕೂಡ ಒಂದೇ ಆಗುತ್ತೆ. ಯಾಕಂದರೆ ಸುದೀಪ್ ಅವರ ಮಾತಿಗೂ ತೂಕ ಇರುತ್ತೆ. ಸುಮ್ಮನೆ ಸುಮ್ಮನೆ ಅವರು ಹೇಳಲ್ಲ ಅಂತ ಅಂದ್ಕೊಳ್ತೇವೆ. ಹಾಗೆಯೇ ಅವರು ಮೈಸೂರಲ್ಲಿ ನಡೆದ ಈ ಒಂದು ಕಾರ್ಯಕ್ರಮದಲ್ಲಿ ಸೆಪ್ಟೆಂಬರ್ 28ಕ್ಕೆ ಬಿಗ್ ಬಾಸ್ 12 ಪ್ರಾರಂಭವಾಗಲಿದೆ ಅಂತ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಕೊಟ್ಟಿದ್ದಾರೆ. ಮೈಸೂರಲ್ಲಿ ಸಂದೇಶ್ ನಾಗರಾಜ್ ಅವರ ಬರ್ತ್ಡೇ ಸೆಲೆಬ್ರೇಷನ್ ಕಾರ್ಯಕ್ರಮದಲ್ಲಿ ಈ ಮಾತನ್ನು ಸುದೀಪ್ ಅವರು ಹೇಳಿದ್ದಾರೆ. ಅವರ 80ನೇ ಬರ್ತ್ಡೇ ಸಮಯದಲ್ಲಿ ಭಾಗವಹಿಸಿ ಅವರಿಗೆ ಶುಭ ಕೋರಿದರು. ತುಂಬ ದೊಡ್ಡ ದೊಡ್ಡ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಹಾಗೆ ಸುದೀಪ್ ಅವರು ಕೂಡ ಬಂದಿದ್ದರು. ಸಿನಿಮಾದ ಬಗ್ಗೆ ಜೊತೆಗೆ ಬಿಗ್ ಬಾಸ್ ಬಗ್ಗೆ ಕೂಡ ಅವರು ಮಾತಾಡಿದರು. ಅದೇ ಸಂದರ್ಭದಲ್ಲಿ ಅವರು ಸೆಪ್ಟೆಂಬರ್ 28ಕ್ಕೆ ಬಿಗ್ ಬಾಸ್ 12 ಪ್ರಾರಂಭವಾಗಲಿದೆ ಅಂತ ಹೇಳ್ಕೊಂಡಿದ್ದಾರೆ. ಈ ಸೀಸನ್ 12 ಕೂಡ ಸುದೀಪ್ ಅವರು ನಡೆಸ್ಕೊಡ್ತಾ ಇದ್ದಾರೆ. ಕಳೆದ ಸೀಸನ್ನಲ್ಲಿ ಅವರು ನಡೆಸ್ಕೊಡಲ್ಲ ಅಂತ ಹೇಳಿದರು. ಆದರೆ ಅಭಿಮಾನಿಗಳ ಒತ್ತಾಯ ಜೊತೆಗೆ ಏನು ಬಿಗ್ ಬಾಸ್ ನಡೆಸ್ಕೊಡೋರ ಒತ್ತಾಯದ ಮೇರೆಗೆ ಅವರು ಬಿಗ್ ಬಾಸ್ 12 ಕೂಡ ನಡೆಸ್ಕೊಡ್ತಾ ಇದ್ದಾರೆ. ಸೆಪ್ಟೆಂಬರ್ 28ಕ್ಕೆ ಅಧಿಕೃತವಾಗಿ ಈ ಒಂದು ಕಾರ್ಯಕ್ರಮ ಲಾಂಚ್ ಆಗಲಿದೆ ಅಂತ ಸುದೀಪ್ ಅವರು ಹೇಳ್ಕೊಂಡಿದ್ದಾರೆ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you, bye bye.